ನಮ್ಮ ಪುರಂದರದಾಸರು. ದಾಸರೆಂದರೆ ಪುರಂದರ ದಾಸರಯ್ಯ. ಎರಡು ಮಾತಿದೆ. ಆರು ನಿನಗೆದಿರಧಿಕ ಧಾರಿಣಿಯೊಳಗೆ ಸಾರಶಾಸ್ತ್ರವ ದೊರೆದ ಮಧ್ವ ಮುನಿರಾಯ ಅಂತ ವ್ಯಾಸರಾಜರು ಹಾಡಿದರು. ಅವರೇ ದಾಸರೆಂದರೆ ಪುರಂದರ ದಾಸರಯ್ಯ ಅಂತಲೂ ಹೇಳಿದರು. ಅವರಿಬ್ಬರ ಹೆಸರಿನಲ್ಲಿ ಹಾಗೆ ನಮ್ಗೆ ಇಡೀ ಜಗತ್ತಿಗೆ ಎಷ್ಟು ಉಪಕಾರವಾಗಿದೆ ಅನ್ನೋ ವಿಷಯ ನಮಗೆ ಅರ್ಥ ಆಗುತ್ತೆ. ಭಕ್ತಿ ಸಿದ್ಧಾಂತ ಅಂದ್ರೆ ಏನು ಗೊತ್ತಾ? ಬಾಗುವ ಸಿದ್ಧಾಂತ. ಬಾಗಿದಾಗ ಭಕ್ತಿ ಆಗ್ತದೆ, ಬೀಗಿದಾಗ ಅಹಂಕಾರ ಆಗ್ತದೆ. ಇವತ್ತು ನಮ್ಮ ಆಧುನಿಕ ವಿಜ್ಞಾನ ಬೀಗೋದನ್ನು ಕಳಿಸ್ಕೊಡ್ತಾ ಇದೆ, ಅಧ್ಯಾತ್ಮ ಬಾಗೋದನ್ನು ಕಳಿಸ್ಕೊಡಿ, ಇಷ್ಟೇ ವ್ಯತ್ಯಾಸ. ನಾವು ಬಾಗಿದರೆ ಹನುಮಂತ ಬಾಗಿ ಎಷ್ಟು ಮೇಲಿದ್ದಾನೆ ಗೊತ್ತಾ? ಇವತ್ತು ಮನೆ ಮನೆಗಳಲ್ಲಿ ಪೂಜಿತರಾಗತಕ್ಕಂಥ ಒಬ್ಬೇ ಒಬ್ಬ ವ್ಯಕ್ತಿ ವಿಶ್ವದಲ್ಲಿ ಅಂದ್ರೆ ಹನುಮಂತ ಒಬ್ಬನೇ. ಹನುಮಂತ ಹೆಸರು ಹೇಳಿದ ಜಗತ್ತು ಯಾರು? ಅಹುದು ಅಹುದು ಹನುಮಂತ, ಅಹುದು ನೀ ಬಲವಂತ, ಅಹುದು ಮುಖ್ಯ ಪ್ರಾಣ ಮೂಲ ಗುರು ಅಹುದು. ಎಂತ ಅದ್ಭುತವಾದ ಮಾತಿದು. ಈ ಗಜಮತ್ತೆ ಭಕ್ತಿಯಿಂದ ಸಾಧನೆ ಮಾಡಿತ್ತು. ಭಗವಂತನದು ಶಕ್ತಿ ಆದರೆ ಭಕ್ತರದು ಭಕ್ತಿ, ಭಕ್ತಿಯೇ ಭಕ್ತರ ಶಕ್ತಿ. ಅದು ಅದು ಹನುಮಂತನಾಗಿ ಭೀಮನಾಗಿ ಮಧ್ವಾಚಾರ್ಯರಾಗಿ ತೋರಿಸಿದ ಗುರುಗಳವರು. ಅದಕ್ಕೆ ಹೇಳ್ತಾರೆ, ಬೀಗೋದ್ರಿಂದ ನಾವು ಹಾಳಾಗ್ತೇವೆ. ಈಶ್ವರೋಹಂ ಮಹಂಭೋಗಿ, ಇದೆಲ್ಲ ಬೀಗುವವರ ಲಕ್ಷಣ ಅಂತ ಭಗವಂತ ಗೀತೆಯಲ್ಲಿ ಹೇಳ್ತಾನೆ. ದುರ್ಯೋಧನ ಬೀಗಿ ಬೀಗೇನೆ ಹಾಳಾದ, ಭೀಮ ಬಾಗಿ ಬಾಗಿನೇ ಅಷ್ಟು ಮೇಲಿದ್ದಾನೆ. ಹನುಮಂತ ಬಾಗಿ ಹನುಮಂತ ಬಗ್ಗೆ ನಿಂತಿರ್ತಾನೆ ಯಾವಾಗಲೂ ನೋಡಿದರೆ ಹನುಮಂತ ಬಗ್ಗಿರ್ತಾನೆ. ಆದರೆ ಉಳಿದವರಿಂದ ಉಳಿದವರೆಲ್ಲ ಆತನ ಬಂದ ಬಗ್ಗಬೇಕು, ಹಾಗೆ ಬಗ್ಗಿದ್ದಾರೆ ಹನುಮಂತ. ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟ ಕರ್ಮಣಃ, ಹನುಮಂತನ ಸಿದ್ಧಾಂತ ಅದು. ನೋಡಿ, ಕೃಷ್ಣನ ಹತ್ರ ಇಬ್ಬರು ಹೋದರು, ದುರ್ಯೋಧನನು ಹೋದ, ಅರ್ಜುನನು ಹೋದ, ಇಬ್ಬರು ಹೋದರು. ಆದರೆ ದುರ್ಯೋಧನ ತಲೆ ಹತ್ರ ಕೂತ ಬೀಗಿ, ಅರ್ಜುನ ಕಾಲ ಹತ್ರ ಕೂತ ಬಾಗಿ. ಮುಂದೇನಿದೆ ನಮಗೆ ಗೊತ್ತಿದೆ. ಹಾಗೆ ಬಾಗಿದ ಅರ್ಜುನ ಭಗವದ್ಗೀತೆ ಕೇಳಿದ, ಯುದ್ಧದಲ್ಲಿ ಗೆದ್ದ, ಲೋಕಮಾನ್ಯನಾದ, ಪಾರ್ಥ ಏವ ಧನುರ್ಧರ ಅಂತ ಅನಿಸಿಕೊಂಡ. ಆ ಬೀಗಿದ ದುರ್ಯೋಧನ ವಂಶ ನಿರ್ವಂಶ ಆಗೋಯ್ತು. ಸಪುತ್ರ ಮಿತ್ರ ಬಾಂಧವೋ ವಿನಾಶ ಭಾಷು ಯಾಶೇಷಿ. ಅವನ ಹೆಸರೇಳೋದಕ್ಕೊಂದು ಕುಡಿ ಉಳಿಲಿಲ್ಲ ಮನೆಯೊಳಗೆ. ಅರ್ಥ ಮಾಡಿಕೊಂಡ್ರೆ ಇದೇ ಭಕ್ತಿ ಸಿದ್ಧಾಂತದ ಫಲ ಇದು. ಆದರೆ ಕಂಡವ್ರ ಮುಂದೆ ಬಾಗಬಾರ್ದು, ನೆಟ್ಬಿಟ್ರು ಕಂಡವ್ರ ಮುಂದೆಲ್ಲ ಬಾಗಿದ್ರೆ ಅದು ಯೋಗ್ಯತೆ ಅಲ್ಲ, ವ್ಯಕ್ತಿತ್ವ ಹಾಳಾಗಿ ಹೋಗುತ್ತೆ. ಬಾಗಬೇಕಾದವ್ರ ಮುಂದೆ ಬಾಗಬೇಕು, ದೇವರ ಮುಂದೆ ಬಾಗಬೇಕು. ದಾಸೋಹಂ ಕೋಸಲೇಂದ್ರಸ್ಯ, ಇದು ಗೌರ್ಮೆಂಟ್ ಸರ್ವೆಂಟ್, ಎಷ್ಟು ಗೌರವ ಇದೆ ಅದರಲ್ಲಿ. ಯಾರೋ ಗೂಂಡಾಡ್ ಸರ್ವೆಂಟ್ ಅಂದರೆ ಫಜೀತಿ ಆಗುತ್ತೆ. ಗೌರ್ಮೆಂಟ್ ಸರ್ವೆಂಟ್ ಅನ್ನೋ ಪದ ಅದು ಹೆಮ್ಮೆಯ ಪದ, ಭಗವಂತನ ದಾಸ ಅನ್ನೋ ಪದ ಹೆಮ್ಮೆಯ ಪದ ಅದು. ಆ ಸಿದ್ಧಾಂತ ಕೊಟ್ಟಿದ್ರು ಅಂತಾನೆ ಇವತ್ತು ಮನೆ ಮನೆಯ ಮಾತಾಗಿ ಉಳಿದಿದ್ದು ಹನುಮಂತ, ಈ ಕಡೆ ಪುರಂದರದಾಸ. ಅನಂತರ ಅನೇಕ ದಾಸರು ಬಂದರು, ಮೂಲದ್ರವ್ಯ ಪುರಂದರದಾಸರದೇ ಆಯಿತು.
ಬಿಡಬೇಡ ಸದ್ಗುಣವ, ಬಾಳಿಗದೆ ಭೂಷಣವು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.